ಕಾರ್ಯಕ್ರಮಕ್ಕೆ ಪ್ರತಿಷ್ಠಿತ ಮತ್ತು ಕರ್ನಾಟಕದ ಬಿಗ್ ಬಾಸ್ ಪ್ರಥಮ್ ಅವರು ಮತ್ತು ಭವ್ಯ ಚಿತ್ರನಟಿಯವರು ಮಾಡ್ತಾ ಇದ್ದಾರೆ.
ಹಲೋ.
ಅವರಿಗೆ ನಮ್ಮ ದತ್ತು ಬಾಸ್ಗಿ ಅವರ ನೇತೃತ್ವದ ಕನ್ನಡ
ಪ್ರಥಮ್ ನಟಿ ವೇದಿಕೆ ಮೇಲೆ ಭವ್ಯ ಮೇಡಮ್ ಅವರಿಗೆ, ಭವ್ಯ ಮೇಡಮ್ ಅವರಿಗೆ. ನೀ ಮೀಟಿದ.
ಬಹಳ ಮುಖ್ಯ ಅದ. ಈ ವೇದಿಕೆ ಮೇಲೆ ಶ್ಯಾಮ್ ನಾಟಕರ್ ಕನ್ನಡ ಗ್ರಂಥ ಮೊದಲನೇ ಗ್ರಂಥ ಕೊಟ್ಟವರು ಕವಿರಾಜ್ ಮಾರ್ಗ. ಜಗತ್ತಿಗೆ ಹಿಂದೂ ಕೊಟ್ಟವರು ನಾವು ಜಗತ್ತಿಗೆ.
ತುಂಬಾ ಚೆನ್ನಾಗಿ ಹೇಳಿದ್ರಿ. ಕನ್ನಡ ನೀವು ಕೊಟ್ಟಿಲ್ಲ, ಕನ್ನಡ ನಮ್ಮೆಲ್ರಿಗೂ ಬದುಕು ಕೊಟ್ಟಿದೆ, ನಮ್ಮೆಲ್ರಿಗೂ ಊಟ ಕೊಟ್ಟಿದೆ, ಎಲ್ರಿಗೂ, ನಿಮಗೆ, ಇವ್ರಿಗೆ, ಅವ್ರಿಗೆ, ನನಗೆ, ನಿಮಗೆ, ನಮ್ಮಪ್ಪನಿಗೆ, ನಿಮ್ಮಪ್ಪನಿಗೆ, ಎಲ್ಲರಪ್ಪನಿಗೂ ಕನ್ನಡ ಬದುಕು ಕೊಟ್ಟಿದೆ. ನಾವೆಲ್ಲರೂ ಕನ್ನಡದ ಮಕ್ಕಳು. ನೀವೆಲ್ಲರೂ, ನಿಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತಿಲ್ಲಿ ಕೂತಿದ್ದೀವಿ. ನಾವು ಕನ್ನಡ ಕೊಟ್ಟಿದೀವಲ್ಲ, ಕನ್ನಡ ನಮ್ಗೆಲ್ಲಾನು ಕೊಟ್ಟಿದೆ. ಅದರ ಆಶ್ರಯದಲ್ಲಿ, ಅದ್ರ ನೆರಳಲ್ಲಿ ನಾವೆಲ್ಲ ಬದುಕ್ತಾ ಇದ್ದೀವಿ.
ಮೂರ್ತಿ ಎದುರುಗಡೆ ಐತೆ. ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು 1948 ಸೆಪ್ಟೆಂಬರ್ 13ರಿಂದ ಸೆಪ್ಟೆಂಬರ್ 17 ತನಕ ಅವರಿದಾರಲ್ಲ ಆಪರೇಷನ್.
ಶ್ರೀಯುತ ಬಸವರಾಜ್ ದೇಶಮುಖ್ ಸರ್ ಅವರು ಒಂದೆರಡು ಮಾತಾಡಬೇಕಂತ ಕೇಳ್ಕೊತಾ ಇದ್ದೇನೆ. ಇರುವಂತಹ ಶ್ರೀ ಶ್ರೀ ಷಡಕ್ಷರಿ ಬಸವರಾಜೇಂದ್ರ ಮಹಾಸ್ವಾಮಿಗಳು, ಅಚಲೇರಿ ಜಡಿಗಮಠ ಕಲಬುರಗಿಯವರು ಒಂದೆರಡು ಆಶೀರ್ವಚನ ನೀಡಲಿದ್ದಾರೆ. ದಯವಿಟ್ಟು ಶಾಂತದಿಂದ ಆಲಿಸಬೇಕು.
ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲಿರುವ ಉಪಸ್ಥಿತರಿರುವ ಸ್ವಾಮೀಜಿಗಳಿಗೆ ವಂದಿಸುತ್ತಾ ಹಾಗೂ ನಮ್ಮ ಪ್ರಥಮ ಹಾಗೂ ಇಲ್ಲಿ ಸೇರಿರತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ, ನಮ್ಮ ಪೊಲೀಸ್ ಇಲಾಖೆಯಿಂದಲೂ ಬಂದಿದ್ದಾರೆ ಅವರೆಲ್ಲರಿಗೂ ಹಾಗೂ ನಮ್ಮೆಲ್ಲರ ಪ್ರೀತಿಯ ಅಭಿಮಾನಿಗಳಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಇವತ್ತು ಇಲ್ಲಿ ಜೈ ಕನ್ನಡಿಗ ಸೇನಾ ವತಿಯಿಂದ ಈ ಒಂದು ರಾಜ್ಯೋತ್ಸವದ ಸಮಾರಂಭವನ್ನು ತುಂಬ ಅದ್ದೂರಿಯಿಂದ, ವಿಜೃಂಭಣೆಯಿಂದ ಸರ್ದಾರ್ ವಲ್ಲಭಾಯಿ ಪಟೇಲ್ ವೃತ್ತ, ಕಲಬುರಗಿ ಇಲ್ಲಿ ಮಾಡ್ತಿದ್ದೀರಾ. ತುಂಬ ಖುಷಿ ಆಯಿತು. ನಮ್ಮ ಗುಲ್ಬರ್ಗದ ಜನತೆ, ನಮ್ಮ ಕನ್ನಡದ ಅಭಿಮಾನಿಗಳು, ಅಪ್ಪಟ ಕನ್ನಡದವರು ಹೇಳ್ಕೊಳ್ಳೋಕ್ಕೆ ತುಂಬ ಖುಷಿ ಆಗುತ್ತೆ. ನಿಮ್ಮೆಲ್ಲರ ಅಭಿಮಾನ ನನ್ನ ಮೇಲೆ ಹೀಗೆ ಇರಲಿ. ಕನ್ನಡ ನೆಲ ಜಲ ಭಾಷೆ, ಈ ಕನ್ನಡ ಮಣ್ಣಿನಲ್ಲಿ ಹುಟ್ಟಿ ಬೆಳೆದು ಚಿತ್ರರಂಗದಲ್ಲಿ ಇಷ್ಟು ದೊಡ್ಡ ಹೆಸರು ಮಾಡಿ ನಿಮ್ಮಂಥ ಎಲ್ಲ ಅಭಿಮಾನಿಗಳ ಪಟ್ಟು ಭವ್ಯ ಭವ್ಯಳಾಗಿ ಮೆರೆಸಿದಂಥ ಭಗವಂತನಿಗೆ ನನಗೆ ಯಾವಾಗಲೂ ಸದಾ ಚಿರಋಣಿಯಾಗಿರ್ತಾರೆ.
ಹಾಗೂ ಇವತ್ತು ನನ್ನನ್ನು ಅಷ್ಟು ದೂರದಿಂದ ಇಲ್ಲಿಗೆ ನಾನು ಬರೋಕ್ಕೆ ಕಾರಣರಾದ್ರೆ ಪ್ರಥಮ್. Thank you Pratham, ನನ್ನನ್ನು ಇಲ್ಲಿ ಕರೆಸಿದ್ದಕ್ಕೆ. ಹಾಗೂ ಅವ್ರ ಮುಖ ಕನ್ನಡ ರಾಜ್ಯೋತ್ಸವದ ಸಂಸ್ಥಾಪಕರು ಅಧ್ಯಕ್ಷರು ಆದಂಥ ನಮ್ಮ ದತ್ತಣ್ಣ ಅವರು, ದತ್ತು ಬಾಸ್ಕೆ ಅವರು ನಮ್ಮನ್ನು ಇಲ್ಲಿ ಕರೆಸಿದ್ದಾರೆ. ನಿಮಗೂ ನನ್ನ ಹೃತ್ಪೂರ್ವಕವಾದ ವಂದನೆಗಳು. ಅವರು ಈಗ ಹೋರಾಟಗಾರರಾಗಿ ಇನ್ನು ರಾಜಕೀಯದಲ್ಲಿ ಕೂಡ ಬರುವ ಸೂಚನೆಗಳಿದೆ. ಅವರಿಗೆ ನನ್ನ ಮುಂಬರುವ ಎಲ್ಲ ರೀತಿಯಾದ ಒಂದು ಇದಕ್ಕೆ ಶುಭವನ್ನು ಕೋರ್ತೇನೆ. ಸೊ ನಿಮ್ಮೆಲ್ಲರಿಗೂ ನನಗೆ ಈ ಒಂದು 2 ನಿಮಿಷ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿರೋ ಎಲ್ಲರಿಗೂ ನಮಸ್ಕಾರಗಳು. ಹಾಗೂ ನನ್ನ ಪ್ರೀತಿ, ಅವಳ ಹೆಸರು ಮರ್ತ್ಬಿಟ್ಟೆ, ಸುಷ್ಮಿತಾ, ನಿಮಗೂ ಕೂಡ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳಮ್ಮ. Thank you so much. Thank you.
ಚಲೋ ಇದ್ದೀರಿ? ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಿದೆ. ಇದು 70ನೇ ಕನ್ನಡ ರಾಜ್ಯೋತ್ಸವ. ಅದ್ರಲ್ಲೂ ನಿಮ್ಮಂತ ಅಪ್ಪಟ ಕನ್ನಡ ಅಭಿಮಾನಿಗಳ ಜೊತೆಗೆ ಬಂದು ಕನ್ನಡ ರಾಜ್ಯೋತ್ಸವನ ಆಚರಿಸ್ತಾ ಇರೋದು ತುಂಬಾನೇ ಖುಷಿ ಕೊಡ್ತಿದೆ. ನಾನು ಇಲ್ಲಿ ಬರೋದಕ್ಕೆ ಮುಖ್ಯವಾದ ಕಾರಣ ಅಂದ್ರೆ ಒಂದು ಪ್ರಥಮ್ ಅವರು, ಹಾಗೆ ದತ್ತು ಬಾಸ್ಗಿ ಸರ್. ಸೊ ನೀವಿಬ್ಬರಿಂದ ನಾನು ಇವತ್ತು ಇಲ್ಲಿ ನಿಂತ್ಕೊಂಡು ಇಷ್ಟು ಜನದ ಮಧ್ಯೆ ನಿಂತ್ಕೊಂಡಿದ್ದೀನಿ, ತುಂಬಾ ಖುಷಿ ಆಗ್ತಿದೆ. ಸರ್ ಅವಾಗ್ಲೇ ಹೇಳಿದ್ರು ಕನ್ನಡ ನಮ್ನೆಲ್ಲ ಬೆಳೆಸಿದೆ ಅಂತ, ಖಂಡಿತವಾಗ್ಲೂ ನಿಜಾನೇ. ಇವತ್ತೊಮ್ಮೆ ಎಲ್ರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ದಯವಿಟ್ಟು ನಮ್ ಸಿನಿಮಾ ನೆಕ್ಸ್ಟ್ ರಿಲೀಸ್ ಆಗ್ತದೆ, ಹೋಗ್ಬಿಟ್ಟು ಥಿಯೇಟರ್ ಹೋಗಿ ನೋಡಿ, ನಮ್ ಸಿನಿಮಾನ ಬೆಳೆಸಿ ನಮ್ಮನ್ನ ಉಳಿಸಿ ಅಂತ ಕೇಳ್ಕೊತೀನಿ. And thank you so.
ಎಲ್ಲರೂ ಜೋರಾಗಿ ಜಯಕಾರ ಹಾಕಿ ತಾಯಿ ಭುವನೇಶ್ವರಿಗೆ, ಕನ್ನಡಾಂಬೆಗೆ, ಕನ್ನಡ. ನಾವು ಯಾರಿಗಾದ್ರೂ ಯಾವ್ದಾರ ಒಂದು ಕಾರ್ಯಕ್ರಮಕ್ಕೆ ಹೋದ್ರೆ ಕಾಣಿಕೆ ಅಂತ ಕೊಡ್ತೀವಲ್ವಾ? ಸೊ ನಾವ್ ಏನಾದ್ರೂ ಅಂಗಡಿಯಿಂದ ಪರ್ಚೇಸ್ ಮಾಡ್ಬೇಕು, ಖರೀದಿ ಮಾಡ್ಕೊಂಡ್ರೆ ಸನ್ಮಾನಿಸಿ ಗೌರವಿಸಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಪ್ರಭು ಪಾಟೀಲ್, ಶಾಸಕರು, ಕಲಬುರಗಿ ದಕ್ಷಿಣ ಮತಕ್ಷೇತ್ರ ಇವರಿಗೆ ಗೌರವ ಸಮರ್ಪಣೆ, ಗೌರವ ಸಮರ್ಪಣೆ. ಈಗ ಪ್ರಶಸ್ತಿ ಪ್ರದಾನ ನೆರವೇರುತ್ತೆ. ದಯವಿಟ್ಟು ವೇದಿಕೆ ಮೇಲೆ ಇರುವಂತಹ ನಾನು ಆಗ್ಲೇ ಅಷ್ಟೊಂದು ಏನೇನೋ ಹೇಳ್ದೆಪ್ಪ ಚಪ್ಪಾಳೆ ಬಗ್ಗೆ ಕತೆ, ಸುಮ್ಮನೆ ಇರ್ತೀರಪ್ಪ. ಎಲ್ಲ ಚಪ್ಪಾಳೆ ತಟ್ಟಲ್ಲ ಅಂತಾನೆ ಬಹುಶಃ ಚಪ್ಪಾಳೆ ಹಾಡು ರೆಡಿ ಮಾಡಿದಾರೆ ಅನ್ಕೋತೀನಿ. ಕೆಲವೊಂದ್ ಕಡೆ ಚಪ್ಪಾಳೆ ತಟ್ಟ ತಕ್ಷಣ ಅವರು ತಟ್ಟಲಿಲ್ಲ ಅಂದ ತಕ್ಷಣ ಸೌಂಡ್ ಸಿಸ್ಟಮ್ನವರು ಚಪ್ಪಾಳೆ ಹಾಡು ಹಚ್ಚಿಬಿಡ್ತಾರೆ. ಆದ್ರೆ
ಸುಭಾಷ್ ಇವತ್ತು ಕಲಬುರಗಿ ನಗರದಲ್ಲಿ ಇಡೀ ರಾಜ್ಯದಲ್ಲಿ 70 ವರ್ಷಗಳ ಇತಿಹಾಸ ಇರ್ತಕ್ಕಂಥ ಕರ್ನಾಟಕ ರಾಜ್ಯೋತ್ಸವದ ಸಂಭ್ರಮ ಸಡಗರದಿಂದ ಎಲ್ಲರೂ ಕೂಡ ಆಚರಣೆ ಮಾಡಿದ್ದೇವೆ. ಸರ್ಕಾರದ ವತಿಯಿಂದ ಜಿಲ್ಲಾ ಮಂತ್ರಿಗಳಾದಂಥ ಪ್ರಿಯಾಂಕ ಖರ್ಗೆ ಅವರು ಕೂಡ ಇವತ್ತು ನಾವು ಜೊತೆ ಆ ತಾಯಿ ಕನ್ನಡಾಂಬೆಯ ಮೆರವಣಿಗೆಯನ್ನು ಕೂಡ ಬೆಳಗ್ಗೆಯಿಂದ ನಾವು ಮಾಡಿದ್ದೇವೆ. ಇಂಥ ಒಂದು ಕಾರ್ಯಕ್ರಮವನ್ನು ನಮ್ಮ ಜೈ ಕನ್ನಡಿಗರ ಸೇನೆ ಯಾವಾಗಲೂ ಕೂಡ ರಾಜ್ಯಪರ ಕನ್ನಡದ ಸಂಘಟನೆಗಳ ಒಕ್ಕೂಟ ವತಿಯಿಂದ ನಮ್ಮ ದತ್ತು ಬಾಸ್ಗಿ ಅವರು ಅವರ ಮಿತ್ರರು ಯಾವಾಗಲೂ ಇಂಥ ಕಾರ್ಯಕ್ರಮಗಳನ್ನು ಬಹಳ ಅದ್ಭುತವಾಗಿ ಅಮೋಘವಾಗಿ ಮಾಡುತ್ತಾ ಬಂದಿರತಕ್ಕಂಥದ್ದು ಇತಿಹಾಸ ಕಲಬುರಗಿಯಲ್ಲಿ. ಇವತ್ತು ಬಹಳ ಮುಂದೆ ಹೋಗಿ ಒಳ್ಳೆ ಒಳ್ಳೆ ಕಲಾವಿದರನ್ನ, ಪೂಜ್ಯ ಗುರುಗಳನ್ನ, ನಮ್ಮ ಪರಮ ಪೂಜ್ಯ ಶ್ರೀ ಶ್ರೀ ಷಡಕ್ಷರಿ ಬಸವರಾಜೇಂದ್ರ ಮಹಾಸ್ವಾಮಿಗಳು ಹತ್ತನೇ ಜಿಡಗಾಮಠ ಆತುರರಾಗಿ ಹೊಸದಾಗಿ ರಾಜ್ಯೋತ್ಸವದ ಸಡಗರ ಸಂಭ್ರಮ ಆಚರಣೆ ಮಾಡಲಿಕ್ಕೆ ಬಂದಿದ್ದೀರಿ. ಭವ್ಯ ಕನ್ನಡ ಚಿತ್ರರಂಗದ ಪ್ರಖ್ಯಾತ ನಟಿ ಭವ್ಯ ಅವರ ಒಂದು ನಟನೆ ಮತ್ತು ಸಂಗೀತವನ್ನ ಕೇಳಲಿಕ್ಕೆ ತಾವು ಕಾತುರರಾಗಿದ್ದೀರಿ. ಅದರ ಜೊತೆಗೆ ಸುಶೀತಾ ಗೌಡ ಅವರು ಸಿನಿಮಾ ಕಿರುತಾರೆ ಪ್ರಖ್ಯಾತ ನಟಿಯವರ ಕಾರ್ಯಕ್ರಮವನ್ನು ಕೇಳಲಿಕ್ಕೆ ತಾವೆಲ್ಲ ಕಾತುರರಾಗಿದ್ದೀರಿ. ಇದರ ಜೊತೆಗೆ 70ನೇ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಬಹಳ ಬಹಳ ತಮ್ಮ ಜೀವನದಲ್ಲಿ ಇತಿಹಾಸವನ್ನು ಸೃಷ್ಟಿ ಮಾಡ್ತಕ್ಕಂಥ ಒಳ್ಳೆಯ ಸೇವೆಯನ್ನು, ಸಮಾಜ ಸೇವೆಯನ್ನು ಮಾಡಿರ್ತಕ್ಕಂಥ ಡಾಕ್ಟರ್ ಫಾರೂಕ್ ಅಹಮದ್ ಮಣೂರ್ ಅವರ ಆಸ್ಪತ್ರೆಗೆ ಹೋಗಲಿ, ಅವರಿಗೆ ಕಡಿಮೆ ದರದಲ್ಲಿ ಚಿಕಿತ್ಸೆಯನ್ನು ಕೊಡ್ತಕ್ಕಂಥದ್ದು, ಎಲ್ಲಿ ಕುಡಿಲಿಕ್ಕೆ ನೀರಿಲ್ಲ ಅಲ್ಲಿ ಟ್ಯಾಂಕ್ ಮೂಲಕ ನೀರನ್ನು ಕಳಿಸ್ತಕ್ಕಂಥದ್ದು, ಅನೇಕ ಜನಪರ ಸಹ ಕೆಲಸಗಳನ್ನು ಮಾಡುತ್ತಾ ಬಂದಿರತಕ್ಕಂಥವ್ರು. ಅದೇ ಪ್ರಕಾರವಾಗಿ ನಮ್ಮ ಮಿತ್ರರಾದ ಡಾಕ್ಟರ್ ಕಾಮರೆಡ್ಡಿ ಅವರಿಗೆ ಇನ್ನೂ ಅನೇಕ ಜನ ಸನ್ಮಾನಿತರು ಕೂಡ ಆಗಮಿಸ್ತಾ ಇದ್ದಾರೆ. ಬೇರೆ ಅವರೆಲ್ಲರಿಗೂ ಕೂಡ ಸನ್ಮಾನ ಕಾರ್ಯಕ್ರಮವನ್ನು ಹಾಕೊಂಡಿದ್ದಾರೆ. ನಮ್ಮ ಪಟೇಲ್ ಸನ್ರೈಸ್ ಆಸ್ಪತ್ರೆ, ಕೈಲಾಸ್ ಬನಾಳೆ, ವಿಕ್ರಮ್ ಸಿದ್ದಾರೆಡ್ಡಿ, ಸಲ್ಮಾನ್ ಪಟೇಲ್, ಮಂಜುನಾಥ್ ದೋಶೆಟ್ಟಿ, ಮಂಜುನಾಥ್ ಕಂಬಾಳಿಮಠ್, ಪ್ರಶಾಂತ್ ಮನೆ, ಒಳ್ಳೆಯ ವಿಷಯ. ಎಂ ಎ ಸಿದ್ದಿಕೆ, ನಾಜಾ ಜಾಹಿರತ್, ಸುರೇಶ್ ಎಂ ಸರ್ನ್ ಹಾಗೂ ಶ್ರೀ ಅಶೋಕ್ ಎಂ ಕಾಳೆ, ಭವಾನಿ ಸಿಂಗ್ ಎಂ ಠಾಕೂರ್ ಅವರು, ಭೀಮರಾವ್ ಎಂ ನಿರ್ದೇಶನ ನೋಡ್ಲಿಕ್ಕೆ ಬಂದಿರಿ. ನಾವು ದೋಸ್ತರು ಅರ್ಧ ಅರ್ಧ ಗಂಟೆ ಮಾತಾಡ್ತೀವಿ. ನಾವು ನೋಡ್ಲಿಕ್ಕೆ ಬಂದ್ರೆ ನೀವೆಲ್ಲ ಬಂದು ಬಂದು ಬೇಜಾರುಗೊಂಡು ಬೈತೀರಿ. ನಾವು ಯಾರು ಬೈಸೋದು ತಯಾರಿಲ್ಲ. ನಮ್ಗೆ ಒಳ್ಳೇದಾಗಲಿ. ನಮಗೆಲ್ಲ ಗೊತ್ತಿದೆ 70 ವರ್ಷಗಳ ಇತಿಹಾಸ. 1973ರಲ್ಲಿ ನಮ್ಮ ದಿವಂಗತ ದೇವರಾಜ ಅರಸರು ಮುಖ್ಯಮಂತ್ರಿ ಆದಾಗ ಕರ್ನಾಟಕ ಏಕೀಕರಣ, ಕರ್ನಾಟಕ ರಾಜ್ಯ ಮೈಸೂರು ರಾಜ್ಯ ಅಂತ ಅದನ್ನು ಕರ್ನಾಟಕ ರಾಜ್ಯ ಅಂತೇಳಿ ಘೋಷಣೆ ಮಾಡಿ ನವೆಂಬರ್ 1ನೇ ತಾರೀಕಿನಿಂದ ನಾವು ಕರ್ನಾಟಕ ರಾಜ್ಯೋತ್ಸವವನ್ನು ಅತಿ ವಿಜೃಂಭಣೆಯಿಂದ ಸಂಭ್ರಮದಿಂದ ಅದನ್ನು ನಮ್ಮದೇ ಆದಂಥ ದೇಶ, ನಮ್ಮದೇ ಆದಂಥ ನೆಲ, ನಮ್ಮದೇ ಆದಂಥ ಭಾಷೆ, ನಮ್ಮದೇ ಆದಂಥ ಉಡುಗೆ ತೊಡುಗೆಗಳು, ನಮ್ಮದೇ ಆದಂಥ ಆಹಾರ, ಕನ್ನಡಕ್ಕೆ ಹೆಮ್ಮೆ ಪಡ್ತಕ್ಕಂಥ ಗುಲ್ಬರ್ಗದವ್ರು ನಾವು. ಯಾಕೆ ಹೆಮ್ಮೆ ಪಡ್ಬೇಕಂದ್ರೆ ರಾಷ್ಟ್ರಕೂಟ ಆಟದಲ್ಲಿ ನೃಪತುಂಗ ಮಾರ್ಗದಲ್ಲಿ ಕವಿಮಾರ್ಗ ಅಂತ ಹೇಳಿ ನಮ್ಮ ಕವಿರಾಜ ಮಾರ್ಗದ ಅಮೋಘ ಇರ್ತಕ್ಕಂಥ ಒಂದು
ಮೂರು ಜನ ನಟ ನಟಿಯರಿಗೋಸ್ಕರ ಬರ್ಲಿ ಜೋರಾದ ಚಪ್ಪಾಳೆ. ಪರಮಪೂಜ್ಯ ಮಲ್ಲಿಕಾರ್ಜುನ್ ಮುತ್ಯ ಅವರು ಆಗಮಿಸ್ತಾ ಇದ್ದಾರೆ. ಮಹಲ್ ರೋಜಾದ ಮಲ್ಲಿಕಾರ್ಜುನ ಮುತ್ಯ ಅವರು ಆಗಮಿಸ್ತಾ ಇದ್ದಾರೆ. ಇಬ್ಬರು ಮಕ್ಕಳು. ಭವ್ಯ ಮೆರವಣಿಗೆಯನ್ನ ಮಾಡ್ತಾ ಇದ್ರು SVP ವೃತ್ತದಿಂದ. ಸುಷ್ಮಿತಾ ಗೌಡ ಅವರು ಕೂಡ.
ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ.
ಬಂದಿರೋರು ಜೈ ಕನ್ನಡಿಗರ ಸೇನೆಯ ಕಲಬುರಗಿ ಜಿಲ್ಲಾ ರಾಜ್ಯ ಒಕ್ಕೂಟದ ತೆಗೆರೆ. 1, 2, 3.
ಇವತ್ತು ಕನ್ನಡ ರಾಜ್ಯೋತ್ಸವ 70ನೇ ವರ್ಷ ಅಂಗವಾಗಿ ಇವತ್ತು ಏನಪ್ಪ ಅಂತ ಇವತ್ತು ತಿಮ್ಮಪ್ಪರ ವೃತ್ತದಲ್ಲಿ ಏನು ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದಲ್ಲಿ ಕನ್ನಡ ರಾಜ್ಯೋತ್ಸವ ಒಂದು ಹಮ್ಮಿಕೊಂಡು ಇವತ್ತು ಕಾರ್ಯಕ್ರಮಕ್ಕೆ ಏನು ಸರ್ದಾರ್ ವಲ್ಲಭಾಯ್ ಪಟೇಲ್ ಬಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿವಿ. ಅದು ಜೊತೆಯಲ್ಲಿ ನಮ್ಮ ಶಾಸಕರಾದ ಅಲ್ಲಮಪ್ರಭು ಪಾಟೀಲ್ ಅವರು ಇವತ್ತು ನಮ್ಮ ಕಾರ್ಯಕ್ರಮ ಆಗಿ ನಮ್ಮ ಯಶಸ್ವಿ ಮಾಡಿದ್ದಾರೆ. ಮತ್ತು ಅದ್ರ ಜೊತೆಯಲ್ಲಿ ಅಪ್ಪಾಜಿ ಮಾಲ್ರುಜ ಮಲ್ಲಿಕಾರ್ಜುನ ಅಪ್ಪಾಜಿ ಅವರು ಒಂದು ನಮ್ಮ ಕಾರ್ಯಕ್ರಮ ಬಂದು ಯಶಸ್ವಿ ಮಾಡಿದ್ದಾರೆ. ಮತ್ತು ಅದ್ರ ಜೊತೆಯಲ್ಲಿ ನಮ್ಮಪ್ಪ ಆದ ಏನು ಆಚಲರಿ ಒಬ್ಬ ಬಸವರಾಜ ಮುತ್ತೆಯವರು ಅವರು ಒಂದು ನಮ್ಮ ಕಾರ್ಯಕ್ರಮ ಬಂದು ಯಶಸ್ವಿ ಮಾಡಿದ್ದಾರೆ. ಅದ್ರ ಜೊತೆಯಲ್ಲಿ ನಮ್ಮ ಸಂಸ್ಥಾದ ಏನು ದೇಶ್ಮುಖ್ ಸರ್ ಅವರು ಒಂದು ನಮ್ಮ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡಿ ನಮ್ಮ ಕಾರ್ಯಕ್ರಮ ಅಂದರೆ, ಮತ್ತು ಅದು ನಟ ಆದ ಏನು ಬಿಗ್ ಬಾಸ್ ನಟ ಆದ ಏನು ಪ್ರಥಮ್ ಅವರು ನಮ್ಮ ನಟ ಇದು ಒಂದು ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಕೊಟ್ಟು ನಮ್ಮ ಏನು ಕನ್ನಡ ರಾಜ್ಯೋತ್ಸವ ಒಂದು ಹಬ್ಬನ, ಕನ್ನಡದ ಹಬ್ಬವನ್ನು ಮಾಡುತ್ತಾ ಇವತ್ತು ನಮ್ಮ ಕನ್ನಡದ ಹಬ್ಬವನ್ನು ಮಾಡೋದು. ಅದು ಅಂತರೊಳಗ ಸುಷ್ಮಿತಾ ಗೌಡ ಅವರು ಒಂದು ನಮ್ಮ ಕಾರ್ಯಕ್ರಮ ಮತ್ತು ಕನ್ನಡತಿದೇವು ಧಾರಾವಾಹಿದು ಅವರು ನಮ್ಮ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡಿ ನಮ್ಮ ಏನು ಕನ್ನಡದ ಹಬ್ಬವನ್ನು ಮಾಡ್ತಾ, ಅದು ಜೊತೆಯಲ್ಲಿ ಮತ್ತು ನಮ್ಮ ಎಣ್ಣದವರ ನಟಿಯಾದ ಭವ್ಯ ಮೇಡಮ್ ಅವರು ಒಂದು ನಮ್ಮ ಕಾರ್ಯಕ್ರಮ ಬಂದು ನಮ್ಮ ಕನ್ನಡ ರಾಜ್ಯೋತ್ಸವವನ್ನು ಬಂದು ನಮ್ಮ ಕಾರ್ಯಕ್ರಮ ಯಶಸ್ವಿ ಮಾಡಿ ಕನ್ನಡದ ಹಬ್ಬವನ್ನು ತೇರನ್ನು ಎಳೆದು ನಮ್ಮ ಕನ್ನಡದ ಹಬ್ಬವನ್ನು ಭವ್ಯ ಗೌಡವನ್ನು ಬಂದು ಕಾರ್ಯಕ್ರಮ ಆಚರಿಸಿದ್ದಾರೆ. ಮತ್ತು ಅದ್ರ ಜೊತೆಯಲ್ಲಿ ನಮ್ಮ ಶಾಸಕರಾದ ಅಲ್ಲಮಪ್ರಭು ಪಾಟೀಲ್ ಅವರು ಒಂದು ನಮ್ಮ ಕಾರ್ಯಕ್ರಮಕ್ಕೆ ಬಂದು ಫುಲ್ಲು ಯಶಸ್ವಿ ಮಾಡಿ ಮತ್ತು ಮಲ್ಲಿಕಾರ್ಜುನ ದಿವ್ಯ ಸಾನ್ನಿಧ್ಯ ಕೊಟ್ಟು ಎಲ್ಲ ಕಾರ್ಯಕ್ರಮ ಈ ಕನ್ನಡದ ಹಬ್ಬವನ್ನು ಒಟ್ಟು ಅಚ್ಚ ಒಂದು ವಿಜೃಂಭಣೆಯಿಂದ ಪ್ರತಿ ವರ್ಷ ಅಂತ ಈ ವರ್ಷ ಅಂತ ನಾವು ಎಲ್ಲರೂ ಕನ್ನಡದ ಹಬ್ಬವನ್ನು ಮಾಡ್ತಾ ಇವತ್ತು ಕನ್ನಡದ ರಾಜ್ಯೋತ್ಸವವನ್ನು ಶುಭಾಶಯ ಹೇಳುತ್ತಾ ಇವತ್ತು ನಮ್ಮ ಯಡ್ರಮಿ ತಾಲೂಕದ ಎಲ್ಲರೂ ಪದಾಧಿಕಾರಿಗಳು ಮತ್ತು ನಮ್ಮ ಚಿಂಚೋಳಿ ತಾಲೂಕದ ಪದಾಧಿಕಾರಿಗಳು ಮತ್ತು ನಮ್ಮ ಕಮಲಾಪುರ ತಾಲೂಕದವರು ಮತ್ತು ಚುಂಚೋಳಿ ತಾಲೂಕದವರು ಮತ್ತು ಶಾಬಾದ್, ವಾಡಿ ಎಲ್ಲ ನಮ್ಮ ಹೈದರಾಬಾದ್ ಕರ್ನಾಟಕ ಏನೋ ಎಲ್ಲ ಸಂಘಟನೆ ಅದೊಂದು ಅವರಿಗೆ ಒಂದು ನಮ್ಮ ಏನು ಬಂದು ನಮ್ಮ ಕಾರ್ಯಕ್ರಮ ಯಶಸ್ವಿ ಮಾಡಿ ಅವರಿಗೆ ಒಂದು ಧನ್ಯವಾದ ಹೇಳ್ತಾ, ಇವತ್ತೇನಪ್ಪ ನಮ್ಮ ಪದಾಧಿಕಾರಿಗಳು ಇವತ್ತು ಹುಷಾನ್ ಇರ್ಬೋದು, ಮಲ್ಲು ಆಲ್ಗುಡುದು, ಮುನ್ನ ಪುನೀತ್ ಇರ್ಬೋದು, ಇವತ್ತೆಲ್ಲರೂ ಬಂದು ಇವತ್ತು ಯಶಸ್ವಿ ಮಾಡಿ ಮತ್ತು ನಮ್ಮ ಶ್ಯಾಮ್ ನಾಟಿಕರ ಸಮಾಜ ಮುಖಂಡರು ಅವರು ಒಂದು ಕಾರ್ಯಕ್ರಮ ಬಂದು ನಮ್ಮ ಯಶಸ್ವಿ ಮಾಡಿದ್ದಾರೆ. ಮತ್ತು ನೀಲಕಂಠ ಮೂಲಿಗೆ ಅವರು ಇವತ್ತು ಏನಪ್ಪಾ ಅಂದ್ರೆ ಇವತ್ತು ಅವರು ಒಂದು 1ನೇ ತಾರೀಕು ಬರ್ಡೇಯನ್ನು ಆಚರಣೆ ಮಾಡಕತ್ತಾರೆ. ಇವತ್ತು ಎಲ್ಲಿ ಬಿ ಬರ್ಬೇಕಂತ ಹೇಳಿದೆ ನಾನು. ಇವತ್ತು ಬಂದಿದ್ದಾರೆ ಒಂದು ನೀಲಕಂಠ ಮೂಲಿಗೆ ಅವರಿಗೆ ಒಂದು ಬರ್ಡೇ ಅಂತ ನಾನು ಅದು ವಿಷಯ ಏನಪ್ಪ ಅಂದ್ರೆ ಅವ್ರಿಗೆ ಬರ್ಡೇ ವಿಷಯ ಮಾಡ್ತೀನಿ. ಮತ್ತು ಅದ್ರ ಜೊತೆಯಲ್ಲಿ ಅವತ್ತು ಬರ್ಡೇ ನನ್ನ ವಿಷಯ ಹ್ಯಾಪಿ ಬರ್ತಡೇ ಅಣ್ಣಾಜಿ ನೀಲಕಂಠ ಮೂಲಿಗೆ ಸರ್ ಅಂತ ನಾನು ಹೇಳ್ತಾ, ಇವತ್ತು ಅವರಿಗೆ ನಾವು ಆಯುಷು ಆರೋಗ್ಯ ಕೊಡ್ಲಿ, ಅವ್ರಿಗೆ ಸಂಪತ್ತು ಕೊಡ್ಲಿ ನೀಲಕಂಠ ಮೂಲಿಗೆ ಅವ್ರಿಗೆ ಸರ್ಗೆ ಅಂತ ಇವತ್ತು ಹಾರೈಸ್ತಾ, ಇವತ್ತು ಕನ್ನಡ ರಾಜ್ಯೋತ್ಸವ ಅವ್ರಿಗೆ ತಾಯಿಯನ್ನು ಅವ್ರಿಗೆ ಆಶೀರ್ವಾದ ಮಾಡಿ ಮುಂದಿನ ದಿನದಲ್ಲಿ ನೀಲಕಂಠ ಮೂಲಿಗೆ ಅವರು ಇವತ್ತು ಏನೋ ಒಂದು ಮುಂದಿನ ದಿನಗಳಲ್ಲಿ ಏನೋ ಒಂದು ಕನಸು ಕಂಡಿದ್ದಾರೆ, ಅದು ಕನಸು ಆಗ್ಬೇಕಂತ ನನ್ನ ವಿಶೇಷ ಅದ. ಎಲ್ಲರೂ ನಮ್ಮ ತಾಲೂಕರು ಅವರಿಗೆ ಒಂದು ಆಶೀರ್ವಾದ ಮಾಡ್ಲಿ. ಮತ್ತು ಅದ್ರ ಜೊತೆಯಲ್ಲಿ ನಮ್ಮ ಪ್ರಥಮ ಅವರು ಬಿಗ್ ಬಾಸ್ ಬಂದು ಕೇಸಿ ಏನೋ ಒಂದು ಮಾತಾಡಿದ ಕನ್ನಡ ಬಗ್ಗೆ ಅಂದ್ರು, ಎಲ್ಲದ ಕನ್ನಡದ ಇವತ್ತು ಕನ್ನಡದ ನಾಮಫಲಕ ಇರಬೇಕು ಎಲ್ಲ ಅಂತ ಕನ್ನಡದ ರಾಜ್ಯೋತ್ಸವ ಪ್ರಶಸ್ತಿ ಇವತ್ತು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಎಲ್ಲರಿಗೆ, ರೈತರಿಗೆ ಮತ್ತು ಮಾಧ್ಯಮ ಮುಖಾಂತರವರಿಗೆ ಮತ್ತು ಅಂತರೊಳಗ ನಮ್ಮ ಯಶಸ್ವಿ ಅದರ ಅವರು ಧಾರ್ಮಿಕದವರಿಗೆ ಮತ್ತು ಯಶಸ್ವಿ ಮತ್ತು ರೈತರಿಗೆ ಎಲ್ಲರೂ ನಮ್ಮ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಮತ್ತು ಅದರೊಳಗೆ ಹೋರಾಟಗಾರದವರಿಗೆ ಲಕ್ಷ್ಮಣ ದಸ್ತಿ ಅವರಿಗೆ ಒಂದು ನಮ್ಮ ಕಾರ್ಯಕ್ರಮ ಬಂದು ಯಶಸ್ವಿ ಕೊಟ್ಟು ಇವತ್ತು ನಮ್ಮ ಕಾರ್ಯಕ್ರಮ ಸರ್ದಾರ್ ವಲ್ಲಭ ಪಟೇಲ್ ಎದುರುಗಡೆಯನ್ನು ಯಶಸ್ವಿ ಮಾಡಕ್ಕ ಅಂತ ಕೇಸಿ ಇವತ್ತು ಕನ್ನಡ ಲಾಸ್ಟ್ ಒಂದು ಇನ್ನೊಮ್ಮೆ ಕನ್ನಡ ರಾಜ್ಯೋತ್ಸವ ಮತ್ತು ಅದ್ರ ಜೊತೆಯಲ್ಲಿ ಇವತ್ತು ನಮ್ಮ ಮಾಧ್ಯಮ ಮುಖಾಂತರ ಅವರಿಗೆ ಒಂದು ಧನ್ಯವಾದಗಳು. ಮತ್ತು ಅದ್ರ ಜೊತೆಯಲ್ಲಿ ನಮ್ಮ ಸ್ಟೇಷನ್ ಬಜಾರ್ ಅವರು ಒಂದು ಇದು ಪಾತ್ರ ಅದ, ಪಾಪ ಎಲ್ಲ ಟ್ರಾಫಿಕ್ ಅದು ಎಲ್ಲ ತೊಂದರೆ ಕೊಟ್ಟದಕ್ಕೆ ಅವರಿಗೆ ಪಾಪ ಅವರಿಗೆ ನಾವು ಧನ್ಯವಾದ ಹೇಳ್ತೀನಿ. ಅವರು ಒಂದು ಕಂಟ್ರೋಲ್ ಮಾಡ್ಕೊಂತ ಅವ್ರಿಗೊಂದು ಮತ್ತು ಟ್ರಾಫಿಕ್ದವರಿಗೆ ಅವರಿಗೂ ಒಂದು ಧನ್ಯವಾದ ಹೇಳ್ತೀನಿ. ಇದು ಕನ್ನಡ ರಾಜ್ಯೋತ್ಸವ ಹಬ್ಬ ಆಗಿ ಇರಲಿ ಪ್ರತಿ ವರ್ಷ ಅಂತ ಈ ವರ್ಷ ಮತ್ತೆ ಇನ್ನೂ ಹೆಚ್ಚಿನ ನಮ್ಮ ಕಾರ್ಯಕ್ರಮ ಯಶಸ್ವಿ ಆಗ್ಲಿ ಅಂತ ಕೇಸಿ ಇವತ್ತು ಈ ಕಾರ್ಯಕ್ರಮಕ್ಕೆ ನನ್ನ ಶುಭಾಶಯವನ್ನು ಕೋರ್ತಾ ಇವತ್ತು ದತ್ತು ಬಾಸ್ಗಿ, ಜೈ ಕನ್ನಡ ಸೇನಾ ರಾಜ್ಯಾಧ್ಯಕ್ಷ.
ಎಲ್ರಿಗೂ ನಮಸ್ಕಾರ. ಜೈ ಕನ್ನಡಿಗರ ಸೇನೆ ವತಿಯಿಂದ ನಮ್ಮ ದತ್ತು ಬಾಸ್ಕಿಯವರು ಕನ್ನಡ ಪರ ಕೆಲಸ, ಕನ್ನಡ ಕಟ್ಟುವಂತ ಕೆಲಸ ಮಾಡ್ತಾ ಇದ್ದಾರೆ. ಮೊದಲನೇದಾಗಿ ಅವ್ರಿಗೆ ಅಭಿನಂದನೆಗಳು. ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಬೆಂಗಳೂರು ಬಂದ ತಕ್ಷಣ ಫಸ್ಟ್ ನಮಗೊಂದು ಫೋನ್ ಇರುತ್ತೆ. ನನಗೊಂದು ಖುಷಿ ಏನಂದ್ರೆ, ನಂಗೆ ಬಾಸ್ಕಿಯವ್ರ ಬಗ್ಗೆ ಟು ಬಿ ಫ್ರ್ಯಾಂಕ್, ನಾವು ಕಮರ್ಷಿಯಲ್ ಕಾರ್ಯಕ್ರಮಗಳು ಮಾಡೋದು 100 100 ಶೋಸ್ ಇರ್ಬೋದು ಇದೆಲ್ಲ. ಟು ಬಿ ಫ್ರ್ಯಾಂಕ್ ಇಲ್ಲಿ ಹೇಳ್ತೀನಿ, ಸುಷ್ಮಿತಾ ಅವ್ರಿಗೆ ನಿನ್ನೆ ಲಾಸ್ಟ್ ಮೂಮೆಂಟಲ್ಲಿ ಫೈನಲ್ ಆಗಿದೆ. ನನಗೋಸ್ಕರ ಬನ್ನಿ ಸುಷ್ಮಿತಾ ಅಂತ ಹೇಳಿದಾಗ, ಸರ್ ಅಷ್ಟು ದೂರನಾ ಅಂತ ಹೇಳಿದ್ರು ಫಸ್ಟು. ಇಲ್ಲ, ಕನ್ನಡ ಪರ ಕಾರ್ಯಕ್ರಮ ಬರಬೇಕು ಅಂದಾಗ ಬಹಳ ಪ್ರೀತಿಯಿಂದ ಬಂದರು. ಯಾಕೆಂದರೆ ನಾನು ಅವ್ರಿಗೆ ಮನವರಿಕೆ ಮಾಡಿಕೊಟ್ಟೆ. ನಾನು ಯಾಕೆ ಬಾಸ್ಕಿಯವ್ರನ್ನ ಬಹಳ ಪ್ರೀತಿಯಿಂದ, ನಾನು ಬೆಂಗಳೂರಲ್ಲೆಲ್ಲ ಹೇಗಿರುತ್ತೆ ಗೊತ್ತಾ, ಆ ಅಭಿಮಾನ ಫೋಟೋಗೆ, ಮೊಬೈಲ್ಗೆ, ಇನ್ಸ್ಟಾಗ್ರಾಮ್ಗೆ, ಫೇಸ್ಬುಕ್ ಹಾಕಕ್ಕಿರುತ್ತೆ. ಅಣ್ಣ ಬಹಳ ಪ್ರಾಮಾಣಿಕವಾಗಿ ಅದನ್ನು ಮಾಡ್ತಾರೆ, ಕನ್ನಡ ಕಟ್ಟುವಂಥ ಕೆಲಸ. ಬೆಂಗಳೂರು ಬರ್ತೀವಿ ಅಂದರೆ ಫಸ್ಟ್ ನಮ್ಗೊಂದು ಫೋನ್ ಇರುತ್ತೆ. ನಾನು ಅದನ್ನು 5 ವರ್ಷದಿಂದ ಅಂಟ್ಕೊಂಡ್ಬಿಟ್ಟವ್ರು ನನಗೆ ಬಿಡ್ತಾ ಇಲ್ಲ, ಸಿಕ್ಕಾಕೊಂಡ್ಬಿಟ್ಟಿದ್ದೀವಿ. ಹೌದಲ್ವೋ? ಹೌದಲ್ವೋ?
ಹೌದು ಸರ್.
ಹೌದು. ಸೊ ಬಿಡ್ತಾ ಇಲ್ಲ. ಈಗ ನೋಡಿ, ಬೆಳಗ್ಗೆ 4:30ಗೆ ಇದಿದೆ, ಹೋಗ್ಬೇಕು ನಾವು, ಫ್ಲೈಟ್ ಮೇಡಮ್ ಕಳಿಸ್ಕೊಡೋದು. ನಮ್ಗೆ ನಿಂತ್ಕೊಳ್ಳೋಕ್ಕಾಗ್ತಿಲ್ಲ, ಆದರೂ ಬಂದಿದ್ದೀವಿ ಅಂದರೆ ಟು ಬಿ ಫ್ರ್ಯಾಂಕ್, ಯಾಕೆಂದರೆ ಬೆಳಗ್ಗೆಯಿಂದ ಟ್ರಾವೆಲಿಂಗು ಇದೆಲ್ಲ ಓನ್ಲಿ because of ನಮ್ಮ ಕಲಬುರಗಿ ಜನತೆಯ ಪ್ರೀತಿ ಮತ್ತು ಬಾಸ್ಕಿಯವರು ಮಾಡ್ತಾ ಇರುವಂಥ ಕನ್ನಡ ಪರ ಕೆಲಸ ಅಂತ ನಾವು ತೋರಿಸುವಂಥ ಒಂದು ಸಣ್ಣ ಗೌರವ ಅಷ್ಟೇ. ಎರಡನೇದು, ನಿಜವಾಗ್ಲೂ ಪ್ರಾಮಾಣಿಕವಾಗಿ ಹೇಳ್ತೀನಿ, ಒಂದೊಳ್ಳೆ ಕಾರ್ಯಕ್ರಮ ಅಂದರೆ ಸಾಧಕನ ಗುರುತಿಸಿ ಗೌರವಿಸುವಂಥ ಒಂದು ಪ್ರಯತ್ನ. ಒಳ್ಳೇದಾಗಲಿ. I wish all the best. ಎಲ್ಲರಿಗೂ ಒಳ್ಳೇದಾಗಲಿ. ಎಲ್ಲ ನಮ್ಮವರೇ, ನಮ್ಮ ಹೆಮ್ಮೆ. ಭವ್ಯ ಮೇಡಮ್ ಬಂದಿರು, ನಿಮ್ಗೆ ಒಂದು ಮಾತು ಹೇಳ್ತೀನಿ, 85, 90, 95 ದಶಕದ ಸೂಪರ್ ಸ್ಟಾರ್ ಅವರು. ಅವ್ರನ್ನ ನೋಡೋದೇ ಒಂದು ಬ್ಯುಸಿಯೆಸ್ಟ್ ಹೀರೋಯಿನ್, ಕನ್ನಡದ ಅತಿ ಬ್ಯುಸಿಯೆಸ್ಟ್ ಹೀರೋಯಿನ್. ನಮ್ಗೆ ಯಾವಾಗಲೂ ಹೆಮ್ಮೆಯವರು. ಶಂಕರ್ನಾಗಿರ್ಬೋದು, ಅಂಬರೀಷ್ ಅಣ್ಣ ಇರ್ಬೋದು, ವಿಷ್ಣು ಸರ್ ಇರ್ಬೋದು, ರವಿ ಸರ್ ಇರ್ಬೋದು, ಎಲ್ಲರ ಮೆಚ್ಚಿನ ಹೀರೋಯಿನ್. ಬ್ಯುಸಿ ಅಂದರೆ ಸಿಕ್ಕಾಪಟ್ಟೆ ಬ್ಯುಸಿ. ಅಷ್ಟು ಬ್ಯುಸಿ ಇದ್ದ ಹೀರೋಯಿನ್ ಇವತ್ತು ಪೋಷಕ ನಟಿ ಅಂದರೆ ಅವ್ರದ್ದು ಕಾಂಟ್ರಿಬ್ಯೂಷನ್ ಕನ್ನಡ ಚಿತ್ರರಂಗಕ್ಕೆ ತುಂಬ ದೊಡ್ಡ ಮಟ್ಟದಲ್ಲಿದೆ. ನೀವು ಕನ್ನಡ ರಾಜ್ಯೋತ್ಸವ ಅಂದ್ರೆ ಅವ್ರದ್ದೊಂದು ಕನ್ನಡ ಮಣ್ಣನ್ನು ಮರಿಬೇಡ ಈ ಸಾಂಗಿಂದಲೇ ದಿನ ಶುರುವಾಗುತ್ತೆ ಅಂತ ಕಾಂಟ್ರಿಬ್ಯೂಷನ್ ಇದೆ. ಮೇಡಮ್ ಕೇಳಿದ ತಕ್ಷಣ ಪ್ರಥಮ್ ಇಲ್ಲಿರೋ ಈವೆಂಟ್ಸ್ ನಮಗೆ ಟು ಬಿ ಫ್ರಾಂಕ್ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ನಿಮ್ಮ ಊರಿಗೂ ಯಾಕೆ ಯಾವ ಪ್ರೀತಿಯಿಂದ ಬಂದರು ಅನ್ನೋದಕ್ಕೊಂದು ಹೇಳ್ತೀನಿ. ಬೆಂಗಳೂರಲ್ಲಿ ಟು ಬಿ ಫ್ರಾಂಕ್ ಒಬ್ಬ ಆಕ್ಟ್ರೆಸ್ಗೆ ಅವ್ರು ಮಾಡಿರೋ ಒಂದು ಸಾಧನೆಗೆ ಅಷ್ಟು ದೊಡ್ಡ ಕಾರ್ಯಕ್ರಮ, ಅಷ್ಟು ದೊಡ್ಡ ಪೇಮೆಂಟ್ ಅಷ್ಟೆಲ್ಲ ಇದ್ರು. ನೀವೇ ನೆನ್ಪಿಟ್ಕೊಳ್ಳಿ, ಈಗ ಒಂದು ಸ್ಮಾಲ್ ಸ್ಕ್ರೀನ್ ಅವ್ರು ಒಂದು ಸೀರಿಯಲ್ ಮಾಡ್ತೀನಿ ಅಂದರೆ ನಾಳೆ ಬೆಳಗ್ಗೆ ಮಾಡ್ಬೋದು ಅವರು. ಇಲ್ಲ, ಅಗತ್ಯ ಇದ್ದರೆ ಅಷ್ಟೇ ಮಾಡೋದು ಅವ್ರ ಸಿನಿಮಾನ, ಆಪ್ತರಿಗೆ ಅಷ್ಟೇ ಮಾಡೋದು. ಒಳ್ಳೊಳ್ಳೆ ಪ್ರಾಜೆಕ್ಟ್ಸ್ ಹತ್ಕೊಂಡು ಮಾಡ್ತಾ ಇದ್ದಾರೆ, ಕೊರಗಜ್ಜ ರಿಲೀಸ್ ಆಗ್ತಾ ಇದೆ, ಹಿಂಗೆಲ್ಲ ಇದ್ದಾಗ ನಾನು ಹೇಳಿದೆ, ಮನವರಿಕೆ ಮಾಡಿಕೊಟ್ಟೆ ಭಾಸ್ಕರ್, ಇದು ಕನ್ನಡ ಕಟ್ಟುವಂಥ ಕೆಲಸ, ಇದು ಯಾವುದೋ ಕಮರ್ಷಿಯಲಿ ಮಾಡುವಂಥ ಕಾರ್ಯಕ್ರಮ ಅಲ್ಲ. ಕನ್ನಡಕ್ಕೋಸ್ಕರ ಯಾರೋ ದುಡಿತಾ ಇದ್ದಾರೆ, ನಮ್ಮ ಕೈಯಿಂದ ಒಂದಿದು. ಸುಷ್ಮಿತಾ ಅವ್ರದ್ದು ಅದೇ ಆಯ್ತು. ಈಗ ಟು ಬಿ ಫ್ರಾಂಕ್ ಹಾಕಿ ಒಂದು ಸೀರಿಯಲ್ ಅದಕ್ಕಿಂತ ಹೆಚ್ಚು ಕಳಿಸ್ತಾರೆ, ಸಿನಿಮಾದಲ್ಲಿ ಇರುತ್ತೆ, ಎಲ್ಲವೂ ಹಂಗಲ್ಲ. ಕನ್ನಡಕ್ಕೋಸ್ಕರ ಬರಬೇಕು ನಾವೆಲ್ಲ. ನೀವೆಲ್ಲ ಕನ್ನಡಕ್ಕೆ ಏನೋ ಮಾಡ್ತೀರಾ, ನಿಮ್ಮ ಅಭಿಮಾನ ನೋಡಿ. 10:30 ರಾತ್ರಿ ನೀವು ಮಾಧ್ಯಮದವ್ರು, ನೀವೇನು ಕಡಿಮೆನ, 10:30ಗೆ ಬಂದು ನಿಮ್ಮ ಡ್ಯೂಟಿ ಮಾಡ್ತಾ ಇದ್ದೀರಾ. ನಮ್ಮ ಅಟ್ಲೀಸ್ಟ್ ಕಲಾವಿದರಿದ್ದೀವಿ ಅಂದಾಗ ಹುಡ್ಕೊಂಡು ಬಂದು ಗೌರವಿಸುವಂಥದ್ದು. You people are very special for us. So ಆ ಕಾರಣಕ್ಕೆ ಬಂದಿದ್ದೀವಿ. ನಾಳೆಯಿಂದ ಡಬ್ಬಿಂಗ್ ಕೆಲಸಗಳೆಲ್ಲ ನಡೀತಾನೆ ಇದೆ ನಮ್ಮದು. ಸೊ ಈ ವರ್ಷ ಎಂಡಲ್ಲಿ ಸಿನಿಮಾ ಬರಬೇಕು ಅಂತ ಇನ್ನಷ್ಟು ಒಳ್ಳೊಳ್ಳೆ ಕೆಲಸಗಳಾಗಲಿ. I wish all the best Dattu and ನಿಮ್ಮ ಎಂಟೈರ್ ಟೀಮ್ಗೆ, ಎಲ್ಲ ಹುಡುಗರಿಗೂ ಶುಭಾಶಯಗಳು. ಸುಷ್ಮಿತಾ ಅವ್ರ ಬಂದು, Bhavya madam. And Bhavya madam ಏನಾಯಿತು ಅಂದರೆ, ಬೆಳಗ್ಗೆ ಅವ್ರಿಗೆ 4 ಗಂಟೆಗೆ ಫಸ್ಟ್ ಫ್ಲೈಟ್ ಇದೆ. ಅಂದರೆ 4 ಗಂಟೆಗೆ ಇಲ್ಲಿ ಬಿಡಬೇಕು, 4ಅಲ್ಲ 3 ಗಂಟೆ ಬಿಡಬೇಕು ಅವರು. ಯಾಕೆ ಹೇಳಿ, 5 ಗಂಟೆ ಬೀದರ್ ತಲುಪಿ 6:15ಗೆ ಅವ್ರಿಗೆ ಫಸ್ಟ್ ಫ್ಲೈಟ್ ಇದೆ. ಸೊ ಟಯರ್ಡ್ ಆಗಿದ್ದಾರೆ ಅವರು, ಬೆಳಗ್ಗೆಯಿಂದ ನಿಂತಿದ್ದಾರೆ, ಟ್ರಾವೆಲ್ ಮಾಡಿ ಬಂದಿದ್ದಾರೆ ಅಷ್ಟು ದೂರದಿಂದ. ಸೊ ದಯಮಾಡಿ ಅವರ ಸೀನಿಯಾರಿಟಿನ ನಾನು, ನೀವು ಎಲ್ಲರೂ ಗೌರವಿಸೋಣ. Because ಒಂದ್ಸಲ ಯೋಚನೆ ಮಾಡಿ, ಆ ಪ್ರೀತಿ ಇಲ್ಲದೆ ಅಲ್ಲಿಂದ ಇಲ್ಲಿ ತನಕ ಬರ್ತಿರಲ್ಲ. ನೀವು ಇಲ್ಲಿಂದ ಒಬ್ಬರನ್ನ, ಅಲ್ಲಿರೋ ಒಬ್ಬ ಕಲಾವಿದನ್ನ ಪಕ್ಕದ ಏರಿಯಾ ಕರ್ಸಕ್ಕಾಗಲ್ಲ. ಬೆಂಗಳೂರಲ್ಲಿ ಒಂದು ಸೀರಿಯಲ್ ಮಾಡೋಣ ಪಕ್ಕದ ರೋಡಕ್ಕೆ ಕರ್ಸಕ್ಕಾಗಲ್ಲ. 600-650 ಕಿಲೋಮೀಟರ್ ನಿಮ್ಮನ್ನು ನೋಡೋಕೆ ಬಂದಿದ್ದಾರೆ ಅಂದರೆ ಅದು ಅವ್ರಿಗಿರುವಂಥ ಕಾಳಜಿ, ಕಳಕಳಿ. ಸೊ ಇದನ್ನ ನಾವು ರೆಸ್ಪೆಕ್ಟ್ ಮಾಡಲೇಬೇಕು. ಆ್ಯಂಡ್ ತುಂಬ ಖುಷಿ ಆಯಿತು. ಆ್ಯಂಡ್ ಅವ್ರದ್ದು ಇನ್ನೊಂದು ಹೇಳಿದ್ರ ಘಟನೆ, ಗುಲ್ಬರ್ಗ ಮತ್ತು ಬೀದರ್ಲಿ ಅವ್ರದ್ದೊಂದು ಸಿನಿಮಾ ಆಲಾರೆ ಆಲಾರೆ ಕೃಷ್ಣಾನಿ ಬೇಗರ್, ಆ ಸಿನಿಮಾ ಸೂಪರ್ ಹಿಟ್ ಆದಾಗ ಅವರು ವಿಷ್ಣು ಸರನು ಬಂದು, ವಿಷ್ಣು ಸರ್ ಬೀದರ್ಗೇನೋ ಹೋಗಿದ್ರು, ಇಲ್ಲಿ ನಿಂತ್ಕೊಂಡು ಥಿಯೇಟರ್ ವಿಸಿಟ್ ಮೇಡಮ್ ಬಂದಿರು. ಅಲ್ಲಿ ತೋರಿಸಿದ ಜನನ ಯಾವತ್ತೂ ಮರೆಯಕ್ಕಲ್ಲ. ಅದಾದ್ಮೇಲೆ ಮತ್ತೆ ಬರುವಂಥ ಅವಕಾಶ ದತ್ತು ಮತ್ತೆ ನೀವು ಮಾಡಿದಿರ ಪ್ರಥಮ್ ಅಂತ ಹೇಳಿದ್ರು. ಇದು ಇಷ್ಟು. ಆ್ಯಂಡ್ thank you. ನೀವು ಒಂದು ಮಾತ್ರ ನೆನಪಿಟ್ಕೊಳ್ಳಿ, ನಾವು ಅವರ ಏಜ್, ಸೀನಿಯಾರಿಟಿ ಇದೆಲ್ಲವನ್ನು ಗೌರವಿಸೋಣ. ಅಟ್ the same time ನಿಮ್ಮ ಮೇಲಿರೋ ಅಭಿಮಾನ, ನಿಮ್ಮ ಊರ ಮೇಲಿರೋ ಅಭಿಮಾನಕ್ಕೆ ಅವ್ರು ಬಂದಿದ್ದಾರೆ. ನಾವು ಮೊದಲಾಕಿದ ಕಂಡೀಷನ್ ಎಷ್ಟು, ಮೇಡಮ್ ಫೋಟೋ ಮಾತ್ರ ದೊಡ್ಡದಾಗಿರ್ಬೇಕು ಅಂತ, ಯಾಕೆಂದ್ರೆ ಅವ್ರ ಕಾಂಟ್ರಿಬ್ಯೂಷನ್ ದೊಡ್ಡದಾಗಿದೆ ಅಂತ. ಸೊ ಒಂದು ಬ್ರೇಕ್ ತೊಗೊಂಡ್ವಿ. ಈಗ ಅವರು ಬೆಳಗ್ಗೆ ಅರ್ಲಿ ಮಾರ್ನಿಂಗ್ 3 o'clock flight ಇರೋದ್ರಿಂದ 3 o'clock ಹೋಗ್ಬೇಕಂತ ದಯಮಾಡಿ ಅವ್ರನ್ನ ನಾವು ಗೌರವಿಸೋಣ, ಒಂಚೂರು ಅಷ್ಟು ಕೊಡೋಣ. ಆ್ಯಂಡ್ ಸುಷ್ಮಿತಾ ಬಂದಿದ್ದಾರೆ, ಅವ್ರಿಗೂ ಹುಷಾರಿಲ್ಲ. ಯಾಕೆಂದರೆ ನಿನ್ನೆ ಮೊನ್ನೆ ತನಕ ಅವ್ರದ್ದು ಶೂಟ್ ಇತ್ತು. ನಿನ್ನೆ ಮಧ್ಯಾಹ್ನ ಅವ್ರದ್ದು ಫೈನಲ್ ಆಗಿದ್ದು, ಅದಾದ್ಮೇಲೆ ರಾತ್ರಿ ಹೊರಟು ಬಂದಿದ್ದಾರೆ. ಸೊ ಏನಾಗಿದೆ ಅಂದರೆ ಡೈಲಿ ಟ್ರಾವೆಲಿಂಗ್ ಇದ್ರೆ ಅಭ್ಯಾಸ ಇರುತ್ತೆ, ಸೊ ಅಪ್ರೂಪ ಅಲ್ವಾ, ಆ ಕಾರಣಕ್ಕೆ. ಆ್ಯಂಡ್ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಇನ್ನಷ್ಟು ಕನ್ನಡ ಕಟ್ಟುವಂಥ ಕೆಲಸ ನಿಮ್ಮೆಲ್ಲರಿಂದ ಆಗಲಿ ಅಂತ ನಾನು ಹಾರೈಸ್ತೀನಿ. ನೆಕ್ಸ್ಟ್ ಇನ್ನೇನು ಮಾಡಬೇಕು ಅಂತ ಇದ್ರೆ?
ನೀವೇ ಇರೋದು ಸರ್.
ನಾನೇನು ಹೇಳೋದು, ನೀವು ಹೇಳೋದನ್ನ
ನೀವು ಹೇಳಿದ್ರೆ ನಾವು ಮಾಡ್ಬೇಕು.
ನಾನು ಏನು ಹೇಳಲ್ಲ ಅಣ್ಣ.
ಈಗ ನೀವು ಹೇಳಿದ್ರೆ ಮಾಡಿ ಸರ್.
ನಾನು ಹೇಳಿದ್ದೆ ಮಾಡಿದ್ದೀರಾ?
ಹಾಂ ಸರ್.
ನಾನು ಹೇಳಿದ್ನ ಇದು?
ಹಾಂ ಸರ್.
ಓ ಮೈ ಗಾಡ್, ಓಕೆ ಸರಿ ಆಯಿತು, ಒಳ್ಳೇದಾಗಲಿ. ಈ ಕರ್ನಾಟಕದಲ್ಲಿ ಸಿನಿಮಾ ಬರ್ತಾ ಇದೆ, ಫಸ್ಟ್ ನೈಟ್ ವಿತ್ ದೆವ್ವ ಅಂತ ಒಂದು ಹಾರರ್ ಕಾಮಿಡಿ ಸಿನಿಮಾ, ಅದಂತೂ ತುಂಬ ಚೆನ್ನಾಗಿ ಬಂದೆ. ಅದರಲ್ಲೂ ಕೂಡ ಸುಷ್ಮಿತಾ ಬಹಳ ಪವರ್ಫುಲ್ ದೆವ್ವ ಆಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಅವರಿದ್ದಾರೆ. ನೋ ಕೊಕೇನ್ ಶೂಟ್ ನಡೀತಾ ಇದೆ. ಇನ್ನಷ್ಟು ಶೋಸ್, ರಿಯಾಲಿಟಿ ಶೋಸ್ ಬಗ್ಗೆ ಅಪ್ಡೇಟ್ಸ್ ಎಲ್ಲ ಅತಿ ಶೀಘ್ರದಲ್ಲೇ ಇರುತ್ತೆ. ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲ ಚೆನ್ನಾಗಿರಿ. ಕಲಬುರಗಿ ಒಂದು ಮಾದರಿ ಜಿಲ್ಲೆಯಾಗಿ ಆಗಲಿ ಅಂತ ನಾನು ಹಾರೈಸ್ತೀನಿ. ಎಲ್ಲ ಯೋಜನೆಗಳು ಬೆಂಗಳೂರು ಸಿಟಿಯವ್ರಿಗೆ ಸಿಗ್ತಾ ಇದೆ. ಒಳ್ಳೊಳ್ಳೆ ಇಂಡಸ್ಟ್ರೀಸು, ನಮ್ಮ ಜನ ಇದು ಬಿಟ್ಟು ಬೆಂಗಳೂರು ಬರೋದು ಬೇಡ, ಇಲ್ಲೇ ಕೆಲಸ ಸಿಗುವಂಥ ಇಂಡಸ್ಟ್ರೀಸ್ ಆಗಲಿ ಅಂತ ನಾನು ಕೇಳ್ಕೊಳ್ತೀನಿ. Thank you, ಧನ್ಯವಾದ.
ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಸುಷ್ಮಿತಾ. ಇವತ್ತು ನಾವು ಕಲಬುರಗಿಯಲ್ಲಿದ್ದೀನಿ. ಎಷ್ಟು ಖುಷಿ ಆಗ್ತಿದೆ ಅಂದರೆ, ಇಲ್ಲಿ ಕನ್ನಡ ರಾಜ್ಯೋತ್ಸವಕ್ಕೆ ಬಂದಿರೋದೇ ಒಂದು ಖುಷಿ ಆದರೆ, ಇಲ್ಲಿ ಜನರಿಂದ ಸಿಕ್ಕಿರೋ ರೆಸ್ಪಾನ್ಸ್ ಇನ್ನೂ ತುಂಬ ಖುಷಿ ಆಗ್ತಿದೆ. ನಾನು ಇಲ್ಲಿಗೆ ಮೈನಾಗಿ ಬರೋದಕ್ಕೆ ಕಾರಣ ಒಂದು ಪ್ರಥಮ ಆದರೆ ಇನ್ನೊಂದು ದತ್ತು ಬಾಸ್ಗಿ ಸರ್. ಸೊ ಅವರು ಆರ್ಗನೈಸ್ ಮಾಡಿ ಮಾಡಿ ನಮ್ಮನ್ನ ಇಲ್ಲಿ ತನಕ ಕರೆದು ಇಷ್ಟು ಒಳ್ಳೆ ಟ್ರೀಟ್ಮೆಂಟ್ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ. Thank you so much sir. And ಈ ಊರಲ್ಲಿ ಇರೋ ಜನಕ್ಕೆ ಕನ್ನಡದ ಮೇಲಿರೋ ಅಭಿಮಾನ ನೋಡಿ ನಂಗಂತೂ ನಿಜವಾಗ್ಲೂ ತುಂಬ ಖುಷಿ ಆಯಿತು. ಎಷ್ಟೊಂದು ಖುಷಿ ಖುಷಿಯಿಂದ ಅಲ್ಲಿ ಸ್ಟೇಜ್ ಹತ್ರ ಬಂದು ಎಷ್ಟೊಂದು ಜನ ಬಂದಿದ್ರು. So thank you so much. And ನೀವು ಎಲ್ಲರೂ ಇಷ್ಟೊತ್ತಾದ್ರೂ ಇಲ್ಲಿ ಬಂದು ಇಷ್ಟು ಚೆನ್ನಾಗಿ ಮಾತಾಡಿಸ್ತಿದ್ದೀರಾ, thank you so much. ಇನ್ನೂ ಒಂದ್ಸಲ ಕಲಬುರ್ಗಿಗೆ ಬರೋ ಹಂಗಾಗ್ಲಿ, <laughs> ಇನ್ನೂ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನ ನೀವು ಮಾಡೋ ಹಾಗಾಗ್ಲಿ ಅಂತ ಆಶಿಸ್ತೀನಿ sir. Thank you so much.
ಏನಿಲ್ಲ.
0 0 06 ಬೇಡ.
ಬಹಳ ಸಂತೋಷ. ವ್ಯತ್ಯಾಸಗಳು ತಿಳ್ಕೋಬೇಕು.